ಹಾಯ್ ಸ್ನೇಹಿತರೆ, welcome to my YouTube channel. ಹೇಗಿದ್ದೀರ ಎಲ್ಲರೂ? ಆರಾಮಿದ್ದೀರ ಅಂತ ಕೇಳ್ಕೊತ ನಾನು ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ ನೋಡಿರಿ. ಇವತ್ತು ಬೆಳಗ್ಗೆ ನಿನ್ನೆ ಮೊನ್ನೆ ಮತ್ತು 5-6 ದಿವಸದಿಂದ ಬ್ಲಾಗ್ ಬಂದಿಲ್ಲ ಸ್ನೇಹಿತರೆ.
నాకు బాగా బట్టికి వచ్చేస్తుంది.
ಥಂಬ್ನಲ್ಲಿಗೋಸ್ಕರ ಭಾಳ ಅಂದ್ರೆ ಭಾಳ ಬೇಜಾರಾಗ್ತಾಯಿದೆ, ಅದ್ರ ಸಲುವಾಗಿ ಬಂದಿಲ್ಲ. ಒಂದು ಮಾಡಿ ಹಾಕಿದ್ರೆ ಅದು ಒಂದು ಇನ್ನೊಂದು ತೋರಿಸ್ತಾ ಇದೆ, ಅದ್ರ ಸಲುವಾಗಿ ಬೇಜಾರಲ್ಲಿ ಹಾಕಿಲ್ಲ ನಾನು. ಏನು ಅನ್ಕೋಬೇಡ್ರಿ. ಇವತ್ತು ನೋಡೋಣ, ಯೂಟ್ಯೂಬ್ ಚಾನಲ್ ವೆರಿಫೈ ಮಾಡ್ಕೊಂಡಿದ್ದೀನಿ, ನೋಡೋಣ ಯಾವ ಥರ ಬರುತ್ತೆ ಇವತ್ತು, ಬರುತ್ತೆ ಇಲ್ಲ ನೋಡೋಣ ಅಂತ ಮಾಡ್ತಾಯಿದ್ದೀನಿ ವಿಡಿಯೋ.
ఇక్కడ కావాలని మళ్ళీ
ಇವತ್ತು ಎಕ್ಸಾಮ್ ಯಜಮಾನ್ರು ಕೂಡ ಕೆಲಸಕ್ಕೇನು ಹೋಗಿಲ್ಲ, ಲೇಟಾಗಿ ಎದ್ಬಿಟ್ಟು ಕಸ ಹೊಡೆದ್ಬಿಟ್ಟು ಬಾಂಡೆ ಅದು ತಿಕ್ಬಿಟ್ಟು ನೋಡಿರಿ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಉಪ್ಪಿಟ್ಟು ಮಾಡೋಣ ಅನ್ಕೋತಾ ಇದ್ದೀನಿ ಸ್ನೇಹಿತರೆ. ಆದ್ರೆ ಬೇಜಾರಲ್ಲಿ ನೋಡೋಣ ಥಂಬ್ನೇಲ್ ಬರ್ತಾ ಇಲ್ಲ ನೋಡೋಣ ಅಂತ ಮತ್ತೆ ಮಾಡ್ತಾಯಿದ್ದೀನಿ ಇವತ್ತು.
నాకు ఇస్తేనే చేస్తా, లేదంటే నేను చేయను.
ಅನ್ಕೋತೀನಿ ಬರುತ್ತೆ ಅಂತ.
మీ కర్ణాటక పంపి మళ్ళీ
ಇವಾಗ ವಾಯ್ಸ್ ರೆಕಾರ್ಡ್ ಮಾಡಿದ್ದೀನಿ ನೋಡಿ ಸ್ನೇಹಿತರೆ. ಅದು ವಾಯ್ಸ್ ಕೊಟ್ಟಿದ್ದೀನಿ, ಆದರೆ ಬಂದಿಲ್ಲ. ಇವಾಗ ಉಪ್ಪಿಟ್ಟು ಮಾಡೋಣ ಬನ್ನಿ ಸ್ನೇಹಿತರೆ. ನೋಡಿರಿ, ಇಷ್ಟು ಕಟ್ ಮಾಡಿಟ್ಟಿದ್ದೀನಿ. ಇವಾಗ ರವಾವನ್ನು ಹುರಿದುಕೊಳ್ಳೋಣ ಸ್ನೇಹಿತರೆ. ಒಂದು ಸ್ವಲ್ಪ ಆಯಿಲ್ ರವಾದಲ್ಲಿ ಒಂದು ಸ್ವಲ್ಪ ಆಯಿಲ್ ಮಿಕ್ಸ್ ಮಾಡಿಕೊಂಡು ಈ ಥರ ಹುರಿದುಕೊಳ್ಬೇಕು. ಇವಾಗ ಏನೇನು ಬೇಕಂತ ನೋಡೋಣ ಬನ್ನಿ. ಟೊಮೊಟೊ, ಮೆಣಸಿನ್ಕಾಯಿ, ಕರಿಬೇವು, ಈರುಳ್ಳಿ ತಾಜಾನೇ ಇದೆ ಸ್ನೇಹಿತರೆ. ಈರುಳ್ಳಿ ಮತ್ತು ಒಂದು ಸ್ವಲ್ಪ ಹುರಿಗಡಲೆ, ಸಾರಿ ಕಾಯಿ ಬೀಜ ಮತ್ತು ಪುಟಾಣಿ. ನೋಡಿರಿ, ಈ ಥರ ಹುರಿದುಕೊಳ್ಬೇಕು. ಈ ಥರ ಚೆನ್ನಾಗಿ ಹುರಿಬೇಕು. ಚೆನ್ನಾಗಿ ಹುರ್ಕೊಂಡ್ಬಿಟ್ರೆ ಒಂದು ಸ್ವಲ್ಪ ಟೇಸ್ಟ್ ಕೂಡ ಬರುತ್ತೆ. ಹಸಿ ಹಸಿ ಸ್ಮೆಲ್ ಇರೋವರೆಗೆ ತೆಗಿಬಾರ್ದು. ಇವಾಗ ನೋಡಿರಿ, ಗ್ಯಾಸ್ ಸ್ವಲ್ಪ ಜಾಸ್ತಿ ಮಾಡ್ತೀನಿ. ಸ್ವಲ್ಪ ಕಲರ್ ಬಂತಂದರೆ ತೆಗಿಬೇಕು ಸ್ನೇಹಿತರೆ. ಫಸ್ಟ್ ಟೈಮ್ ಉಪ್ಪಿಟ್ಟು ಮಾಡೋದು ಶೇರ್ ಮಾಡ್ತಾಯಿದ್ದೀನಿ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಇನ್ನೂ ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ ಮಾಡಿರಿ. ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಸ್ನೇಹಿತರೆ. ಥಂಬ್ನೇಲಿಗೋಸ್ಕರ ಇಷ್ಟು ದಿನ ಮಾಡಿಲ್ಲ, ನೋಡೋಣ ಇವತ್ತಾದರೂ ಥಂಬ್ನೇಲ್ ಬರುತ್ತೇನೋ ಅಂತ ಮಾಡ್ತಾಯಿದ್ದೀನಿ. ಏನಕ್ಕೆ ಬರ್ತಾಯಿಲ್ಲ ಗೊತ್ತಿಲ್ಲ ಸ್ನೇಹಿತರೆ, ಥಂಬ್ನೇಲೇ ಬರ್ತಾಯಿಲ್ಲ. ನಾನು ಒಂದು ಇಕ್ಕಿದ್ರೆ ನಿಮಗೊಂದು ಬರ್ತಾಯಿದೆ. ಇವತ್ತು ನೋಡೋಣ, ವೆರಿಫೈ ಮಾಡ್ಕೊಂಡಿದ್ದೀನಿ, ಯಾವ ಥರ ಬರುತ್ತೆ ನೋಡೋಣ ಅಂತ ನಾನು ವ್ಲಾಗ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಇವಾಗ ನೋಡಿರಿ, ಕಲರ್ ಬಂತು.
ಇವಾಗ ತೆಗೆದು ಬಿಡ್ತೀನಿ ಸ್ನೇಹಿತರೆ. ಇವಾಗ ಕಲರ್ ಬಂದಿದೆ, ಇನ್ನು ಸ್ವಲ್ಪ ಸ್ವಲ್ಪ ಹಸಿ ಸ್ಮೆಲ್ ಬರ್ತಾ ಇದೆ ನೋಡಿರಿ. ಗ್ಯಾಸ್ ಸ್ವಲ್ಪ ಜಾಸ್ತಿ ಮಾಡ್ಕೊಂಡಿದ್ದೀನಿ. ಈ ಥರ ಮ್ಯಾಶ್ ಮಾಡಿಕೊಂಡ್ರೆ ಹೋಗ್ಬಿಡುತ್ತೆ ಸ್ನೇಹಿತರೆ. ಇವಾಗ ನೋಡಿರಿ, ಕಲರು ಸ್ವಲ್ಪ ಸ್ವಲ್ಪ ಕಾಣಿಸ್ತಾ ಇರ್ಬೋದು ನಿಮಗೆ. ಒಂದು ಕೈಲಿ ಫೋನ್ ಇದೆ ಸ್ನೇಹಿತರೆ, ಅದೇನೋ ಸ್ಟ್ಯಾಂಡ್ ತೊಗೊಂಡಿಲ್ಲ. ಇವಾಗ ತೆಗಿತೀನಿ ಸ್ನೇಹಿತರೆ. ಇವಾಗ ತೆಗೆದು ಆಯಿಲ್ ಸೇರಿಸ್ಕೊತೀನಿ ನೋಡಿರಿ. ಆಯಿಲ್ ಸೇರಿಸ್ಕೊಂಡೆ. ಇವಾಗ ನೋಡಿರಿ ಕಲರ್ ಬರಬೇಕು ನೋಡಿರಿ, ಜೂಮ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿರಿ. ಇವಾಗ ಮೊದಲಿಗೆ ಒಂದು ಸ್ವಲ್ಪ ಸಾಸಿವೆ ಜೀರಿಗೆ ಸೇರಿಸ್ಕೊಳ್ಳೋಣ ಸ್ನೇಹಿತರೆ. ಅವು ಚಿಟಪಟ ಅಂತ ಸಿಡ್ದಾದ್ಮೇಲೆ ಜೀರಿಗೆ ಸೇರಿಸ್ಕೋಬೇಕು ಸ್ನೇಹಿತರೆ. ಇವಾಗ ಕೆಲವೊಬ್ಬರು ಜೀರಿಗೆ ಸಾಸಿವೆ ಸೇರಿಸ್ಕೊಳ್ಳಲ್ಲ, ಚೆನ್ನಾಗಾಗಲ್ಲ ಅಂತ. ನನಗಿಷ್ಟ ಸ್ನೇಹಿತರೆ, ಅದ್ರ ಸಲುವಾಗಿ ನಾನು ಸೇರಿಸ್ಕೊತೀನಿ. ಇವಾಗ ಕಾಯಿ ಬೀಜ ಮತ್ತು ಪುಟಾಣಿ ಸೇರಿಸ್ಕೊಳ್ಳೋಣ. ಮೊದಲಿಗೆ ಸೇರಿಸ್ಕೋಬೇಕು ಸ್ನೇಹಿತರೆ. ಹಸಿ ಸ್ಮೆಲ್ಲು ಹಿಂದಿನ ಈರುಳ್ಳಿ ಅವೆಲ್ಲ ಸೇರಿಸ್ಕೊಂಡಾದ್ಮೇಲೆ ಸೇರಿಸ್ಕೋಬಾರ್ದು, ಅದು ಒಂಥರ ಹಸಿ ಸ್ಮೆಲ್ అలాಗೆ ಬರುತ್ತೆ. ಅದ್ರ ಸಲುವಾಗಿ ಹೀಗೆ ಸೇರಿಸ್ಕೊತೀನಿ. ನಾನು ಯಾವಾಗಲೂ ಇದೇ ಥರ ಮಾಡ್ತೀನಿ ನೋಡಿರಿ ಉಪ್ಪಿಟ್ಟು. ನೀವು ನೋಡಿರಿ ಗೊತ್ತಾಗುತ್ತೆ ನಾನು ಯಾವ ಥರ ಮಾಡ್ತೀನಿ ಅಂತ. ಇವಾಗ ಈರುಳ್ಳಿ ಸೇರಿಸ್ಕೊಳ್ಳೋಣ ಸ್ನೇಹಿತರೆ. ಇವಾಗ ಈರುಳ್ಳಿ ಫೋನ್ ಒಂದು ಕೈಯಲ್ಲಿದೆಯಲ್ಲ, ಅದ್ರ ಸಲುವಾಗಿ ಸ್ವಲ್ಪ ಆ ಕಡೆ ಈ ಕಡೆ ಆಗ್ತಾಯಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಸಿ ಸ್ಮೆಲ್ ಚೆನ್ನಾಗಿ ಹೋಗೋವರೆಗೂ ಈ ಥರ ಕೈ ಆಡಿಸ್ತಾನೆ ಇರ್ಬೇಕು ಸ್ನೇಹಿತರೆ. ಜಾಸ್ತಿ ಫ್ರೈ ಆಗಿಬಿಡ್ಬಾರ್ದು, ಆದರೆ ಅಷ್ಟು ಟೇಸ್ಟ್ ಏನು ಆಗಲ್ಲ ನೋಡಿರಿ. ಈ ಥರ ಚೆನ್ನಾಗಿ ಕೈ ಆಡಿಸ್ಬೇಕು. ಇವಾಗ ಕರಿಬೇವು ಸೇರಿಸ್ಕೊಳ್ಳೋಣ ಸ್ನೇಹಿತರೆ. ಕರಿಬೇವು ಮೊದಲಿಗೆ ಸೇರಿಸ್ಕೋಬೇಕಾದ್ರೆ ಅಂದ್ರೆ ನಾನು ಈರುಳ್ಳಿ ಸೇರಿಸ್ಕೊಂಡಾದ್ಮೇಲೆ ಸೇರಿಸ್ಕೊತೀನಿ. ಇವಾಗ ಕರಿಬೇವು ಆದಮೇಲೆ ಇವಾಗ ಹಸಿ ಮೆಣಸಿನ್ಕಾಯಿ ಸೇರಿಸ್ಕೊಳ್ಳೋಣ ಸ್ನೇಹಿತರೆ. ನಾನು ಯಾವ ಥರ ಮಾಡ್ತಾಯಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಯಾವ ಥರ ಬಂದಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನೋಡಿರಿ. ಒಂದು ಸ್ವಲ್ಪ ಜಾಸ್ತಿನೇ ಸೇರಿಸ್ಕೊತೀನಿ ಸ್ನೇಹಿತರೆ, ಅದ್ರ ಜೊತೆ ಮೊಸರು ಇರುತ್ತೆ ಅಲ್ವಾ, ಕವರ್ ಆಗುತ್ತೆ ನೋಡಿರಿ. ಇಷ್ಟು ಹಸಿ ಮೆಣಸಿನ್ಕಾಯಿ ಸೇರಿಸ್ಕೊಂಡಿದ್ದೀನಿ ನೋಡಿರಿ. ನಿಮಗೆ ರವೆ ಕಾಣಿಸ್ತಿರ್ಬೋದು, ಈ ಕಡೆ ಇಟ್ಕೊಂಡಿದ್ದೀನಿ ನೋಡಿರಿ. ನೋಡಿರಿ ನಿಮಗೆ ಕಾಣಿಸ್ತಿರ್ಬೋದು, ಈ ಕಡೆ ಸೈಡಿಗೆ ಇಟ್ಕೊಂಡಿದ್ದೀನಿ.
ನೋಡಿರಿ, ಈ ಥರ ಚೆನ್ನಾಗಿ ಫ್ರೈ ಮಾಡಬೇಕು. ಅದರದ್ದು ಕೂಡ ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಕೈ ಆಡಿಸ್ಬೇಕು ಸ್ನೇಹಿತರೆ. ಇವಾಗ ನೋಡ್ರಿ, ಚೆನ್ನಾಗಿ ಫ್ರೈ ಆಗ್ತಾ ಇದೆ. ರವೆ ತೋರಿಸ್ತಾ ಇದ್ದೀನಿ ನೋಡ್ರಿ. ಇವಾಗ ನೋಡ್ರಿ, ಈ ಥರ ಕಲರ್ ಬಂದಿದೆ ನೋಡಿದ್ರೆ. ಜಾಸ್ತಿ ಫ್ರೈ ಮಾಡ್ಕೋಬಾರ್ದು ಸ್ನೇಹಿತರೆ, ಒಂದು ಸ್ವಲ್ಪ ಹಸಿ ಇರೋವರೆಗೆ ಟೊಮೊಟೊ ಸೇರಿಸ್ಕೋಬೇಕು ನೋಡ್ರಿ. ಟೊಮೊಟೊ ಕೂಡ ಸೇರಿಸ್ಕೊಂಡೆ ಇವಾಗ. ಇದ್ರದ್ದು ಕೂಡ ಚೆನ್ನಾಗಿ ಹಸಿ ಸ್ಮೆಲ್ ಹೋಗ್ಬೇಕು ಸ್ನೇಹಿತರೆ. ಏನೇ ಸೇರಿಸ್ಕೊಂಡ್ರೆ ಹಸಿ ಸ್ಮೆಲ್ ಹೋದ್ರೇ ಟೇಸ್ಟ್ ಆಗುತ್ತೆ ಸ್ನೇಹಿತರೆ. ಏನೇ ಆದರೂ ಹಸಿ ಸ್ಮೆಲ್ ಹೋದ್ರೇ ಯಾವುದು ಮಾಡಿದ್ರು ಟೇಸ್ಟ್ ಆಗುತ್ತೆ. ಇವಾಗ ಅರಿಶಿಣ ಸೇರಿಸ್ಕೊಳ್ಳೋಣ ಸ್ನೇಹಿತರೆ. ಈ ಕಡೆ ಹೈದ್ರಾಬಾದ್ ಸೈಡಲ್ಲಿ ಇದಕ್ಕೆ ಉಪ್ಮಾ ಅಂತಾರೆ ಸ್ನೇಹಿತರೆ. ನಾನು ಕೂಡ ಅದೇ ಬರ್ತಾ ಇದೆ ಬಾಯಿಗೆ, ಆದರೆ ನಿಮ್ಗೆ ಅರ್ಥ ಆಗುತ್ತೋ ಇಲ್ಲೋ ಅಂತ ನಾನು ಉಪ್ಪಿಟ್ಟು ಅಂತ ಇದ್ದೀನಿ. ಇವಾಗ ಒಂದು ಗ್ಲಾಸ್ ಉಪ್ಪಿಟ್ಟು ಮಾಡ್ತಾ ಇದ್ದೀನಲ್ವ, ಒಂದು ಗ್ಲಾಸ್ ಅಳತೆ ಇಟ್ಟು ರವೆ ಸೇರಿ ತಗೊಂಡಿದ್ದೀನಲ್ಲ. ಇವಾಗ ನೋಡಿರಿ, ಚೆನ್ನಾಗಿ ಈ ಥರ ಫ್ರೈ ಆಯ್ತು. ಇವಾಗ ನೀರು ಸೇರಿಸ್ಕೊಳ್ಳೋಣ. ಇವಾಗ ಒಂದು ಗ್ಲಾಸ್ ಉಪ್ಪು ರವಕ್ಕೆ 2 ಗ್ಲಾಸ್ ನೋಡಿರಿ. ಇವಾಗ ಫೋನ್ ಕೆಳಗಡೆ ಇಟ್ಟು ಪೂರಾ ನೀರು ಸೇರಿಸ್ಕೊತೀನಿ ಸ್ನೇಹಿತರೆ. 2 ಗ್ಲಾಸ್ ಮತ್ತೊಂದು ಗ್ಲಾಸ ಸೇರಿಸ್ಕೊಂಡೆ ನೋಡಿರಿ. ಬ್ಯಾಕ್ ಸೌಂಡ್ ಕೇಳ ಬರ್ತಾಯಿದೆ ಸ್ನೇಹಿತರೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವಾಗ ಸಾಲ್ಟ್ ಸೇರಿಸ್ಕೊಳ್ಳೋಣ. ಇವಾಗ ರುಚಿಗೆ ತಕ್ಕಷ್ಟು ಸಾಲ್ಟು ಸೇರಿಸ್ಕೊಳ್ಳೋಣ. ಇವಾಗ ಒಂದು 2ರಿಂದ 3 ನಿಮಿಷ ಒಂದು ಜಾಸ್ತಿ ಉರಿ ಇಟ್ಬಿಟ್ಟು ಮುಚ್ಚಳ ಮುಚ್ಚಿಬಿಡೋಣ. ಇವಾಗ ಒಂದು 2 ನಿಮಿಷ ಮುಚ್ಚಳ ಮುಚ್ಚಿಬಿಟ್ರೆ ಕುದಿ ಬರುತ್ತೆ ಸ್ನೇಹಿತರೆ. ಇದು ಉಪ್ಪು ಕರಗುತ್ತಾ ಇಲ್ಲೋ ಅಂತ ಮತ್ತೆ ಚೆಕ್ ಮಾಡಿದ್ದೀನಿ ನೋಡಿರಿ. ನೋಡಿರಿ, ಇವಾಗ ಮುಚ್ಚಳ ಮುಚ್ತಾ ಇದ್ದೀನಿ ನೋಡಿರಿ ಸ್ನೇಹಿತರೆ. ಒಂದು 2ನೇ ನಿಮಿಷ, ಜಾಸ್ತಿ ಏನಿಲ್ಲ, ಕುದಿ ಬರಬೇಕಲ್ವ. ಕುದಿ ಬಂತು. ಇವಾಗ ಸ್ಮೆಲ್ ಬರ್ತಾ ಇದೆ ನೋಡಿರಿ, ಕುದೀತಾ ಇದೆ ನೋಡಿರಿ ಈ ಥರ.
ನೋಡಿ ಸ್ನೇಹಿತರೆ, ಇವಾಗ ಫೋನು ತಳಗಡೆ ಇಟ್ಟು ರವೆ ಸೇರಿಸ್ಕೊತೀನಿ. ಅದು ಡ್ರೈ ಫ್ರೂಟ್ ಏನಿಲ್ಲಲ್ವ, ಅದ್ರ ಸಲುವಾಗಿ ಫೋನ್ ತಳಗಡೆ ಇಟ್ಟು ಮತ್ತೆ ರವೆ ಸೇರಿಸ್ಕೊಂಡು ಮತ್ತೆ ಕಂಟಿನ್ಯೂ ಮಾಡ್ತೀನಿ. ನೋಡಿರಿ, ಈ ಟೈಪ್ ನೋಡಿರಿ, ನಿಮಗೆ ಪ್ಲೇಟ್ ಕೂಡ ತೋರಿಸ್ತೀನಿ ನಿಮಗೆ. ಮತ್ತು ಪೂರಾ ಸೇರಿಸ್ಕೊಂಡಿದ್ದೀನಿ, ಸ್ವಲ್ಪ ಕೂಡ ಇಟ್ಟಿಲ್ಲ ನೋಡಿರಿ, ಪೂರಾ ಖಾಲಿ. ಹೀಗೆ ಒಂದು 5 ನಿಮಿಷ ಈ ಥರ ಕೈ ಆಡಿಸ್ಬೇಕು ಸ್ನೇಹಿತರೆ. ಚೆನ್ನಾಗಿ ಕೈ ಆಡಿಸ್ಬಿಟ್ಟು ನೀರೆಲ್ಲ ಹಿಡ್ಕೊಂಡು ಬಿಡ್ತಾರೆ ಅಂದರೆ ಅದು ಕೂಡ ಒಂದು 2 ನಿಮಿಷ ಮುಚ್ಚಳ ಮುಚ್ಚಬೇಕು. ನೋಡಿರಿ ಯಾವ ಥರ ಕಾಣಿಸ್ತೆ, ಸೂಪರ್ ಕಾಣಿಸ್ತಾ ಇದೆ ನೋಡಿರಿ. ಗರಂ ಭಾಪ್ ಉಡ್ಲತ್ತಿತ್ತು, ಅದ್ರ ಸಲುವಾಗಿ ಕೈ ಆ ಥರ ಮಾಡಿದ್ದೀನಿ ನೋಡಿರಿ. ಸೂಪರ್ ಅಂತ ತೋರಿಸ್ತಾ ಇದ್ದೀನಿ, ಆದರೆ ಸೆಕೆ ಬಡಿತಾ ಇದೆ ನೋಡಿರಿ, ಎಷ್ಟು ಸೂಪರ್ ಕಾಣಿಸ್ತಾ ಇದೆ. ಇದೇ ಥರ ಒಂದು ಸ್ವಲ್ಪ ಹಸಿ ರವದು ಕೂಡ ಹಸಿ ಸ್ಮೆಲ್ ಹೋಗ್ಬೇಕಲ್ಲ ಸ್ನೇಹಿತರೆ, ಚೆನ್ನಾಗಿ ಕೈ ಆಡಿಸ್ಬೇಕು. ಜಾಸ್ತಿ ಮುಚ್ಚಳ ಮುಚ್ಚಬಾರ್ದು ಮತ್ತು ಜಾಸ್ತಿ ಉರಿ ಕೂಡ ಮಾಡ್ಕೋಬಾರ್ದು. ನೋಡಿರಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇನ್ನೊಂದು ಸ್ವಲ್ಪ ಕೈ ಆಡಿಸಿ ಇದೇ ಥರ ಕೈ ಒಂದು 2ರಿಂದ 3 ನಿಮಿಷ ಕೈ ಆಡಿಸ್ರೆ ಇನ್ನೂ ಗಟ್ಟಿ ಆಗುತ್ತೆ. ನೀವು ನೋಡ್ತಿರ್ಬೋದು ಯಾವ ಥರ ಕೈ ಆಡಿಸ್ತಿದ್ದೀನಿ ಅಂತ. ಇವಾಗ ಒಂದು 2 ನಿಮಿಷ ಮುಚ್ಚಳ ಮುಚ್ತೀನಿ ಸ್ನೇಹಿತರೆ. ನೋಡಿರಿ ಇವಾಗ 2 ನಿಮಿಷ ಮುಚ್ಚಳ ಮುಚ್ಚಿದ್ದೀನಲ್ಲ, ಇವಾಗ ನೋಡಿರಿ ತೆಗ್ದಾದ್ಮೇಲೆ ನೋಡಿರಿ ನೀರೆಲ್ಲ ಮೊತ್ತ ಪೂರ ಹಿಡ್ಕೊಂಡು ಬಿಟ್ಟಿದೆ ನೋಡಿರಿ. ಇವಾಗ ಇನ್ನೊಂದು ಸ್ವಲ್ಪ ಹಾಗೆ ಕೈ ಆಡಿಸಿದ್ರೆ ಉದುರು ಉದುರು ಆಗುತ್ತೆ. ಆಗಿದೆ ಇವಾಗ ಉಪ್ಪಿಟ್ಟು ರೆಡಿ ಆಗಿದೆ. ಇವಾಗ ಈ ಥರ ಕೈ ಆಡಿಸ್ಕೊಂಡ್ಬಿಟ್ಟು ಗ್ಯಾಸ್ ಆಫ್ ಮಾಡ್ಕೋತೀನಿ ಇವಾಗ. ನೋಡಿರಿ ಉದುರು ಉದುರು ಆಗಿದೆ ಈಗ. ನೋಡಿರಿ ಇವಾಗ ರೆಡಿ ಆಯಿತು. ನೋಡಿರಿ ನಿಮ್ಗೆ ಕಾಣಿಸ್ತಿರ್ಬೋದು, ಗ್ಯಾಸ್ ಆಫ್ ಮಾಡ್ಕೊಂಬೋದು. ಆಯ್ತು, ಇವಾಗ ಮಕ್ಕಳಿಗೆ ಹೇಳ್ತೀನಿ ಸ್ನೇಹಿತರೆ, ಅವರು ಕೂಡ ಎದ್ದಿದ್ದಾರೆ ಇವತ್ತು ಜಲ್ದಿನೇ. ನೋಡಿರಿ ಯಾವ ಥರ ಕೊಡ್ತೀನಂತ ಅದು ಕೂಡ ನಿಮಗೆ ಶೇರ್ ಮಾಡ್ತೀನಿ ನೋಡಿರಿ. ನೋಡಿರಿ ಇದೇ ಥರ ಮೊಸರು ಸೇರಿಸ್ಕೊಂಡು ಮಕ್ಕಳಿಗೆ ಈ ಥರ ಕೊಟ್ಟರೆ ಭಾಳ ಅಂದ್ರೆ ಭಾಳ ಇಷ್ಟಪಡ್ತಾರೆ ಸ್ನೇಹಿತರೆ. ಅದ್ರ ಸಲುವಾಗಿ ಈ ಥರ ಡಿಸೈನ್ ಮಾಡಿ ಕೊಟ್ಟಿದ್ದೀನಿ ನೋಡಿರಿ. ಈ ಥರ ಮೊಸರು ಸೇರಿಸ್ಕೊಂಡು ಊಟ ಮಾಡಿದ್ರೆ ಸೂಪರ್ ಸೂಪರ್ ಇರುತ್ತೆ. ಇವಾಗ ಈ ಕಡೆ ಚಾಯ್ ಕೂಡ ಇಟ್ಕೊಂಡೆ.
ನೋಡಿರಿ, ಚಾಯ್ ಮಾಡಿದ್ದೀನಿ. ಒಂದು ಸ್ವಲ್ಪ ಹಾಲು, ಚಾಯ್ ಪತ್ತಿ, ಸಕ್ಕರೆ ಸೇರಿಸ್ಕೊಂಡು ನಿಮ್ಗೆ ತೋರಿಸ್ತಾ ಇದ್ದೀನಿ. ಇಷ್ಟು ನೋಡಿರಿ, ಸ್ವಲ್ಪ ಸ್ವಲ್ಪ ಅಷ್ಟೇ, ಅರ್ಧ ದಿನದ ಮಾರ್ನಿಂಗ್ದು ಶೇರ್ ಮಾಡ್ಕೊತೀನಿ. ಅದರಲ್ಲಿ ಒಂದು ಸ್ವಲ್ಪ ಅಲ್ಲ ಅಲ್ಲ ಲಟ್ಟಣಿಗೆಯಲ್ಲಿ ಜಜ್ಜಿಟ್ಕೊಂಡಿದ್ದೀನಲ್ಲ, ಅದು ಸೇರಿಸ್ಕೊತಾ ಇದ್ದೀನಿ ನೋಡಿರಿ. ಒಂದು ಸ್ವಲ್ಪ ಕುದ್ರೆ ಆಯಿತು ಚಾಯ್ ಮತ್ತು ಮಾರ್ನಿಂಗ್ದು ಟಿಫಿನ್ ಮತ್ತು ಚಾಯ್ ರೆಡಿ ಆಯಿತು ಇದು. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿರಿ, ಇಷ್ಟು ನನ್ನ ದಿನಚರಿ. ಪ್ಲೀಸ್ ಸ್ನೇಹಿತರೆ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನೋಡಿರಿ, ಕುದೀತಾ ಇದೆ. ಇವಾಗ ಮಕ್ಕಳು ಜಾಸ್ತಿ ಕುಡಿಯಲ್ಲ ಅವರು. ಕುಡಿತೀನಿ ಅಂದರೆ ಕುಡಿತೀನಿ, ಇಲ್ಲಾಂದ್ರೆ ಇಲ್ಲ. ಸ್ವಲ್ಪ ಮಾಡಿದ್ದೀನಿ ನೋಡಿರಿ. ಇಷ್ಟು ನನ್ನ ದಿನಚರಿ. ಇವಾಗ ಚಾಯ್ ಸೋಸ್ಬಿಟ್ಟು ಕೊಡ್ತೀನಿ ಇವಾಗ. ನಿಮಗೆ ಇಷ್ಟ ಆದರೆ ಪ್ಲೀಸ್ ಸ್ನೇಹಿತರೆ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ. ಇಷ್ಟೇ ನೋಡಿರಿ ನನ್ನ.